Welcome to Savi book of knowledge. ನಾನು ಇವತ್ತಿನ ವಿಡಿಯೋದಲ್ಲಿ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಿಂದ ಎರಡು ಸಾವಿರದ ಹದಿನೇಳನೇ ಇಸ್ವಿ ತನಕ ಯಾರ್ಯಾರಿಗೆಲ್ಲ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಅನ್ನೋ ಒಂದು ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರೋ ನಿಮ್ಮ ತಪ್ಪದೆ ವಿಡಿಯೋನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ನಾನು ಯಾವ ಇಸ್ವಿಲಿ ಯಾವ ಕವಿಗೆ ಯಾವ ಕೃತಿಗೆ ಲಭಿಸಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಲಿ ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನಮ್ಮನ ಮಹಾಕಾವ್ಯಕ್ಕೆ ಲಭಿಸಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಂಶ್ರೀ ಮುಗುಳಿ ಅವರಿಗೆ ಕನ್ನಡ ಸಾಹಿತ್ಯ ಚರಿತ್ರೆ ಅನ್ನೋ ಒಂದು ವಿಮರ್ಶೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಬೇಂದ್ರೆ ಅವರಿಗೆ ಅರಳು ಮರುಳು ಅನ್ನೋ ಒಂದು ಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಕಾರಂತ ಅವರಿಗೆ ರಚಿಸಿರುವಂತಹ ಯಕ್ಷಗಾನ ಬಯಲಾಟ ಒಂದು ಜಾನಪದಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಲ ದೊರೆತಿದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಗೋಕಾಕ್ ಅವರು ರಚಿಸಿರುವಂತಹ ದ್ಯಾವಾ ಪೃಥ್ವಿ ಅನ್ನೋ ಒಂದು ಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಎ ಆರ್ ಕೃಷ್ಣಕುಮಾರ್ ಅವರು ರಚಿಸಿರುವಂತಹ ಬಂಕಿಮಚಂದ್ರ ಅನ್ನೋ ಒಂದು ವಿಮರ್ಶೆಗೆ ದೊರೆತಿದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದೇವುಡು ಅವರು ರಚಿಸಿರುವಂತಹ ಮಹಾಕ್ಷತ್ರಿಯ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಪುಟ್ಟಸ್ವಾಮಪ್ಪ ಅವರು ರಚಿಸಿರುವಂತಹ ಕ್ರಾಂತಿ ಕಲ್ಯಾಣ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎಸ್ ವಿ ರಂಗಣ್ಣ ಅವರು ರಚಿಸಿರುವಂತಹ ರಂಗಭಿನ್ನಪ ಅನ್ನೋ ಒಂದು ಕಾವ್ಯಕ್ಕೆ ದೊರೆತಿದೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪುತಿನ ಅವರು ರಚಿಸಿರುವಂತಹ ಹಂಸದಮಯಂತಿ ಇತರ ರೂಪಕಗಳು ಅನ್ನೋ ಒಂದು ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಒಂಬೈನೂರ ಅರವತ್ತ ಏಳರಲ್ಲಿ ಡಿ ವಿ ಜಿ ಅವರು ರಚಿಸಿರುವಂತಹ ಭಗವದ್ಗೀತಾ ತಾತ್ಪರ್ಯ ಅನ್ನೋ ಒಂದು ವಿಮರ್ಶೆಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಾಸ್ತಿ ಅವರಿಗೆ ಸಣ್ಣ ಕತೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಿಪ್ಪೇರುದ್ರಸ್ವಾಮಿ ಅವರು ರಚಿಸಿರುವಂತಹ ಕನ್ನಡ ಸಂಸ್ಕೃತಿ ಸಮೀಕ್ಷೆ ಅನ್ನೋ ಒಂದು ಸಂಶೋಧನೆಗೆ ಲಭಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಶಂಭಾ ಜೋಶಿ ಅವರಿಗೆ ಕನ್ನಡ ಸಂಸ್ಕೃತಿ ಪೂರ್ವ ಪೀಠಿಕೆಯ ಸಂಶೋಧನೆಗೆ ಲಭಿಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶ್ರೀರಂಗ ಅವರು ರಚಿಸಿರುವಂತಹ ಕಾಳಿದಾಸ ಅನ್ನೋ ಒಂದು ವಿಮರ್ಶೆಗೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಭೂಸನೂರು ಮಠ ಅವರು ರಚಿಸಿರುವಂತಹ ಶೂನ್ಯ ಸಂಪಾದನೆ ಅನ್ನೋ ಒಂದು ವಿಮರ್ಶೆಗೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ವಿ ಸೀತಾರಾಮಯ್ಯ ಅವರು ರಚಿಸಿರುವಂತಹ ಅರಲು ಬರಲು ಅನ್ನೋ ಒಂದು ಕಾವ್ಯಕ್ಕೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಡಿಗ ಅವರು ರಚಿಸಿರುವಂತಹ ವರ್ಧಮಾನ ಅನ್ನೋ ಒಂದು ಕಾವ್ಯಕ್ಕೆ ಈ ಒಂದು ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭೈರಪ್ಪ ಅವರು ರಚಿಸಿರುವಂತಹ ದಾಟು ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎಂ ಶಿವರಾಮ್ ಅವರು ರಚಿಸಿರುವಂಥ ಮನಮಂಥನ ಅನ್ನೋ ಒಂದು ವಿಜ್ಞಾನ ಅಧ್ಯಯನಕ್ಕೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಕೆ ಎಸ್ ನರಸಿಂಹಸ್ವಾಮಿಯವರು ರಚಿಸಿರುವಂತಹ ತೆರೆದ ಬಾಗಿಲು ಒಂದು ಒಂದು ಕಾವ್ಯಕ್ಕೆ ದೊರೆತಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿ ಜಿ ಎಲ್ ಸ್ವಾಮಿಯವರು ರಚಿಸಿರುವಂತಹ ಹಸಿರುವನ್ನು ಅನ್ನೋ ಒಂದು ಪ್ರವಾಸ ಕಥನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೂರ್ತಿರಾವ್ ಅವರು ರಚಿಸಿರುವಂತಹ ಚಿತ್ರಗಳು ಪತ್ರಗಳು ಅನ್ನೋ ಒಂದು ವ್ಯಕ್ತಿ ಚಿತ್ರಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಸಿಕ್ಕಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗೊರೂರು ಅವರು ರಚಿಸಿರುವಂತಹ ಅಮೇರಿಕಾದಲ್ಲಿ ಗೊರೂರು ಅನ್ನೋ ಒಂದು ವ್ಯಕ್ತಿ ಚಿತ್ರಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕಣವಿ ಅವರು ರಚಿಸಿರುವಂತಹ ಜೀವಧ್ವನಿ ಅನ್ನೋ ಒಂದು ಕಾವ್ಯಕ್ಕೆ ಲಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಚದುರಂಗ ಅವರು ರಚಿಸಿರುವಂತಹ ವೈಶಾಖ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಚಿತ್ತಾಲ ಅವರು ರಚಿಸಿರುವಂತಹ ಕಥೆಯಾದಳು ಹುಡುಗಿ ಅನ್ನೋ ಒಂದು ಸಣ್ಣ ಕಥೆಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜಿ ಎಸ್ ಶಿವರುದ್ರಪ್ಪ ಅವರು ರಚಿಸಿರುವಂತಹ ಕಾವ್ಯಾರ್ಥ ಚಿಂತನೆ ಅನ್ನೋ ಒಂದು ಕಾವ್ಯ ಮೀಮಾಂಸೆಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಾರಾ ಸುಬ್ಬರಾವ್ ಅವರು ರಚಿಸಿರುವಂತಹ ದುರ್ಗಾಸ್ತಮಾನ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವ್ಯಾಸರಾಯ ಬಲ್ಲಾಳ ಅವರು ರಚಿಸಿರುವಂತಹ ಬಂಡಾಯ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಒಂಬೈನೂರ ಎಂಬತ್ತ ಏಳರಲ್ಲಿ ತೇಜಸ್ವಿ ಅವರು ರಚಿಸಿರುವಂತಹ ಚಿದಂಬರ ರಹಸ್ಯ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶಂಕರ್ ಮೊಕಾಶಿ ಪುಣೇಕರ್ ಅವರು ರಚಿಸಿರುವಂತಹ ಅವಧೇಶ್ವರಿ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹಾಮಾನಾಯಕ್ ಅವರು ರಚಿಸಿರುವ ಸಂಪ್ರತಿ ಅನ್ನೋ ಒಂದು ಅಂಕಣ ಬರಹಕ್ಕೆ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕುಸುಮ ದೇವನೂರು ಅವರು ರಚಿಸಿರುವಂತಹ ಕುಸುಮ ಬಾಲ್ಯ ಅನ್ನೋ ಒಂದು ಕಾದಂಬರಿಗೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕುಂಬಾರ ಕಂಬಾರ ಅವರು ರಚಿಸಿರುವಂತಹ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಕಂಬಾರ ಅವರು ರಚಿಸಿರುವಂತಹ ಸಿರಿ ಸಂಪಿಗೆ ಅಂತ ಒಂದು ನಾಟಕಕ್ಕೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಎಕ್ಕುಂಡಿ ಅವರು ರಚಿಸಿರುವಂತಹ ಬಕುಲದ ಹೂಗಳು ಅನ್ನೋ ಒಂದು ಕಾವ್ಯಕ್ಕೆ ಈ ಒಂದು ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಕಾರ್ನಾಡ್ ಅವರು ರಚಿಸಿರುವಂತಹ ತಲೆದಂಡ ಅನ್ನುವ ನಾಟಕಕ್ಕೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಲಂಕೇಶ್ ಅವರು ರಚಿಸಿರುವಂತಹ ಕಲ್ಲು ಕರಗುವ ಸಮಯ ಅನ್ನೋ ಒಂದು ಕಥಾ ಸಂಕಲನಕ್ಕೆ ಈ ಒಂದು ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕತೃಕೋಟಿಯವರು ರಚಿಸಿರುವಂತಹ ಉರಿವ ನಾಲಿಗೆ ಅನ್ನೋ ಒಂದು ವಿಚಾರಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜಿ ಎನ್ ಅಮೂರ ಅವರು ರಚಿಸಿರುವಂತಹ ಭುವನ ಭಾಗ್ಯ ಅನ್ನೋ ಒಂದು ವಿಮರ್ಶೆಗೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಚಿದಾನಂದ ಮೂರ್ತಿಯವರು ರಚಿಸಿರುವ ಒಂದು ಹೊಸತು ಹೊಸತು ಅನ್ನೋ ಒಂದು ಸಂಶೋಧನೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿ ಸಿ ರಾಮಚಂದ್ರ ಶರ್ಮಾ ಅವರು ರಚಿಸಿರುವಂತಹ ಸಪ್ತಪದಿ ಅನ್ನೋ ಒಂದು ಕಾವ್ಯಕ್ಕೆ ಈ ಒಂದು ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಡಿ ಆರ್ ನಾಗರಾಜ್ ಅವರು ರಚಿಸಿರುವಂತಹ ಸಾಹಿತ್ಯ ಕಥನ ಅನ್ನೋ ಒಂದು ವಿಮರ್ಶೆಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ.
ಎರಡು ಸಾವಿರನೇ ಇಸ್ವಿಯಲ್ಲಿ ಶಾಂತಿನಾಥ ದೇಸಾಯಿ ಅವರು ರಚಿಸಿರುವಂತಹ ಓಂ ಅನ್ನೋ ಕಾದಂಬರಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಶೇಷಗಿರಿ ರಾವ್ ಅವರು ರಚಿಸಿರುವಂತಹ ಇಂಗ್ಲೀಷ್ ಸಾಹಿತ್ಯ ಚರಿತ್ರೆ ಅನ್ನೋ ಒಂದು ವಿಮರ್ಶೆಗೆ ಈ ಒಂದು ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಸು ನಾರಾಯಣ ಶೆಟ್ಟಿ ಅವರು ರಚಿಸಿರುವಂತಹ ಯುಗ ಸಂಧ್ಯಾ ಅನ್ನೋ ಒಂದು ಕಾವ್ಯಕ್ಕೆ ದೊರೆತಿದೆ. ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಕೆ ವಿ ಸುಬ್ಬಣ್ಣ ಅವರು ರಚಿಸಿರುವಂತಹ ಕಲಾ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಅನ್ನೋ ಒಂದು ವಿಮರ್ಶೆಗೆ ದೊರೆತಿದೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಗೀತಾ ನಾಗಭೂಷಣ ಅವರು ರಚಿಸಿರುವಂತಹ ಬದುಕು ಅನ್ನೋ ಒಂದು ಕಾದಂಬರಿಗೆ ಲಭಿಸಿದೆ. ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ರಾಘವೇಂದ್ರ ಪಾಟೀಲರ ತೇರು ಅನ್ನೋ ಒಂದು ಕಾದಂಬರಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಎಂ ಎಂ ಕಲಬುರ್ಗಿ ಅವರು ರಚಿಸಿರುವಂತಹ ಮಾರ್ಗ ನಾಲ್ಕು ಅನ್ನೋ ಒಂದು ಪ್ರಬಂಧಕ್ಕೆ ಈ ಒಂದು ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಕುಂ ವೀರಭದ್ರಪ್ಪನವರು ರಚಿಸಿರುವಂತಹ ಅರಮನೆ ಅನ್ನೋ ಒಂದು ಕಾದಂಬರಿಗೆ ಈ ಒಂದು ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಶ್ರೀನಿವಾಸ ವೈದ್ಯ ಅವರು ರಚಿಸಿರುವಂತಹ ಹಳ್ಳ ಬಂತು ಹಳ್ಳ ಅನ್ನೋ ಒಂದು ಕಾದಂಬರಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ವೈದೇಹಿ ಅವರು ರಚಿಸಿರುವಂತಹ ಕ್ರೌಂಚ ಪಕ್ಷಿಗಳು ಅನ್ನೋ ಒಂದು ಸಣ್ಣ ಕಥೆಗೆ ಈ ಒಂದು ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ರಹಮತ್ ತರೀಕೆರೆ ಅನ್ನುವರು ರಚಿಸಿರುವಂತಹ ಕತ್ತಿಯಂಚಿನ ದಾರಿ ಅನ್ನೋ ಒಂದು ವಿಮರ್ಶೆಗೆ ಈ ಒಂದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಗೋಪಾಲಕೃಷ್ಣ ಪೈ ರಚಿಸಿರುವಂತಹ ಸ್ವಪ್ನ ಸಾರಸ್ವತ ಅನ್ನೋ ಒಂದು ಕಾದಂಬರಿಗೆ ದೊರೆತಿದೆ. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಎಚ್ ಎಸ್ ಶಿವಪ್ರಕಾಶ್ ರವರು ರಚಿಸಿರುವಂತಹ ಮಬ್ಬಿನ ಹಾಗೆ ಕಣಿವೆ ದಾರಿ ಅನ್ನೋ ಒಂದು ಕಾವ್ಯಕ್ಕೆ ಈ ಒಂದು ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಸಿ ಎನ್ ರಾಮಚಂದ್ರನ್ ಅವರು ರಚಿಸಿರುವಂತಹ ಆಖ್ಯಾನ ವಾಖ್ಯಾನ ಅನ್ನೋ ಒಂದು ಪ್ರಬಂಧಕ್ಕೆ ದೊರೆತಿದೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಜಿ ಎಚ್ ನಾಯಕ ಅವರು ರಚಿಸಿರುವಂತಹ ಉತ್ತರಾರ್ಧ ಅನ್ನೋ ಒಂದು ಪ್ರಬಂಧಕ್ಕೆ ಈ ಒಂದು ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಕೆ ವಿ ತಿರುಮಲೇಶ್ ಅವರು ರಚಿಸಿರುವಂತಹ ಅಕ್ಷಯ ಕಾವ್ಯ ಅನ್ನೋ ಒಂದು ಕಾವ್ಯಕ್ಕೆ ಈ ಒಂದು ಕೇಂದ್ರ ಸಾಹಿತ್ಯ ಪರಿಷ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಬೋಳುವಾರ ಮಹಮ್ಮದ್ ಅನ್ನೋರು ರಚಿಸಿರುವಂತಹ ಸ್ವಾತಂತ್ರ್ಯದ ಓಟ ಅನ್ನೋ ಒಂದು ಕಾದಂಬರಿಗೆ ಈ ಒಂದು ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಟಿ ಪಿ ಅಶೋಕ್ ಅವರು ರಚಿಸಿರುವಂತಹ ಕಥನ ಭಾರತಿ ಅನ್ನೋ ಒಂದು ವಿಮರ್ಶೆಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನಾಗರಾಜಪ್ಪ ಅವರು ರಚಿಸಿರುವಂತಹ ಅನುಶ್ರೇಣಿ ಯಾಜಮಾನಿಕ ಅನ್ನೋ ಒಂದು ವಿಮರ್ಶೆಗೆ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ವಿಜಯ ಅವರು ರಚಿಸಿರುವಂತಹ ಕುದಿ ಹೆಸರು ಒಂದು ಒಂದು ಆತ್ಮಕಥೆಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ.
ಸೊ ಇದಾಗಿತ್ತು ಸ್ನೇಹಿತರೆ ಕೇಂದ್ರ ಅಕಾಡೆಮಿ ಪ್ರಶಸ್ತಿ ವಿಜೇತರು ಬಗ್ಗೆ ಮಾಹಿತಿ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.